ನಾಡಿನ ಪ್ರಸಿದ್ಧ ಬಂಡಿ ಹಬ್ಬಗಳಲ್ಲಿ ಒಂದಾಗಿರುವ ಅಂಕೋಲಾ ಬಂಡಿ ಹಬ್ಬ ಮೇ ಇಪ್ಪತ್ತ್ಮೂರರಂದು ನಡೆಯಲಿದೆ. ಇದರ ಪೂರ್ವಭಾವಿಯಾಗಿ ದೇವರ ಕರೆಯುವ ಕಾರ್ಯಕ್ರಮ ಸಂಪ್ರದಾಯಬದ್ಧವಾಗಿ ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ನಡೆಯಿತು. ಕಾಳಮ್ಮ ದೇವಸ್ಥಾನದ ಎದುರು ಮಂಡಿಯೂರುವ ಕಳಸ ದೇವರನ್ನ ಸಾವಿರಾರು ಭಕ್ತರು ಕಣ್ತುಂಬಿಸಿಕೊಂಡರು.
ಕನ್ನಡ ಕರಾವಳಿಯ ವಿಶಿಷ್ಟ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಪದ್ಧತಿಗಳಲ್ಲಿ ಬಂಡಿ ಹಬ್ಬವೂ ಒಂದಾಗಿದೆ. ವಿಶ್ವ ಪ್ರಸಿದ್ಧಿ ಪಡೆದ ಶ್ರೀ ಶಾಂತಾದುರ್ಗಾ ದೇವಿಯ ಬಂಡಿ ಹಬ್ಬವನ್ನ ಅಂಕೋಲಾ ಬಂಡಿ ಹಬ್ಬ ಎಂದೇ ಕರೆಯಲಾಗುತ್ತಿದ್ದು, ಈ ವರ್ಷದ ಮೇ ಇಪ್ಪತ್ತ್ ಮೂರರಂದು ನಡೆಯಲಿದೆ. ಅಕ್ಷಯ ತೃತೀಯದಿಂದ ಪ್ರಾರಂಭವಾಗಿ ಹದಿನಾಲ್ಕು ದಿನಗಳವರೆಗೆ ನಡೆಯುವ ಈ ಆಚರಣೆಯ ಮಧ್ಯೆ ಹತ್ತನೇ ದಿನ ನಡೆಯುವ ಬಂಡಿ ಹಬ್ಬದ ವಿಶೇಷತೆಗಳಲ್ಲೊಂದಾದ ದೇವರು ಕರೆಯುವ ಶಾಸ್ತ್ರ ಮೇ ಇಪ್ಪತ್ತರಂದು ಸೋಮವಾರ ಸಕಲ ಧಾರ್ಮಿಕ ಸಂಪ್ರದಾಯದೊಂದಿಗೆ ಸಡಗರ ಸಂಭ್ರಮದಿಂದ ನಡೆಯಿತು. ದೇವಾಲಯದಿಂದ ವಾದ್ಯ ಮೇಳದೊಂದಿಗೆ ಶ್ರೀ ದೇವರ ಕಳಸದ ಮೆರವಣಿಗೆ ನಡೆಯಿತು. ಈ ವೇಳೆ ಭಕ್ತರು ದೊಡ್ಡ ದೊಡ್ಡ ಹೂಹಾರ ಮಾಲೆಗಳನ್ನ ಸಮರ್ಪಿಸಿ ಆರತಿ ಸೇವೆ ನೀಡಿ ತಮ್ಮ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥಿಸಿದರು. ನಂತರ ಗದ್ದೆ ಬಯಲು ಪ್ರದೇಶ ದಾಟಿ ಹನುಮಟ್ಟ ವಂದಿಗೆ ಮಾರ್ಗವಾಗಿ ತೆರಳಿ ಅಲ್ಲಿ ಭಕ್ತರಿಂದ ಪೂಜೆ ಸೇವೆಗಳನ್ನ ಸ್ವೀಕರಿಸಿ ಬೊಮ್ಮಯ್ಯ ದೇವರ ಗುಡಿಗೆ ತೆರಳಿ ಶ್ರೀ ಬೊಮ್ಮಯ್ಯ ದೇವರನ್ನ ಹಬ್ಬಕ್ಕೆ ಕರೆಯುವ ಸಂಪ್ರದಾಯ ನಡೆಸಲಾಯಿತು. ನಂತರ ಕೆರೆಕಟ್ಟೆ ಮೂಲಕ ವಾಪಸ್ಸಾಗಿ ಕಾಳಮ್ಮ ದೇವರ ಎದುರು ಮಂಡಿಯೂರಿ ಸಾಂಪ್ರದಾಯಿಕ ಕರೆ ನೀಡಿತು. ಇದಕ್ಕಾಗಿಯೇ ಕಾದು ನೆರೆದಿದ್ದ ಸಾವಿರಾರು ಭಕ್ತರು ರೋಮಾಂಚನಗೊಳಿಸುವ ಈ ದೃಶ್ಯವನ್ನ ಕಣ್ತುಂಬಿಕೊಂಡು ಧನ್ಯತೆ ಮೆರೆದರು. ದೇವರ ಕಳಸ ಮಂಡಿಯೂರುವ ಶುಭ ಗಳಿಗೆಯಲ್ಲಿ ಭಕ್ತರ ಹರ್ಷೋದ್ಗಾರ, ಕರತಾಡನದ ನಡುವೆ ಜಾತ್ರೆಯ ವಾತಾವರಣ ಕಂಡುಬಂದಿತ್ತು. ದಾರಿಯುದ್ದಕ್ಕೂ ಅಸಂಖ್ಯ ಭಕ್ತರು ಆರತಿ ಸೇವೆ, ವಿಶೇಷ ಹೂಹಾರ ಸಮರ್ಪಿಸಿ ಭೂಮಿ ತಾಯಿಯಲ್ಲಿ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥಿಸಿದರು. Vismaya ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.